Hi friends, good morning. ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಸ್ಯಾಟರ್ಡೇ ವ್ಲಾಗ್, ಇದು ಶನಿವಾರದ ವ್ಲಾಗ್. ಟೈಮ್ ಬಂದು ಇವಾಗ ಒಂಬತ್ತುವರೆ ಆಯಿತು, ನೈನ್ ಥರ್ಟಿ. ದೂರದಿಂದ ಕಾಣಿಸಲ್ಲ, ನೈನ್ ತರ್ಟಿ ಆಯಿತು. ಮಕ್ಕಳೆಲ್ಲ ಮಲಗಿದ್ದಾರೆ. ನಾನು ಬೆಳಗ್ಗೆನೇ ಬೇಗ ವಾಕಿಂಗ್ ಹೋಗ್ಬಿಡ್ತೀನಿ. ಈ ಬಿಸಿಲಲ್ಲಿ ಲೇಟ್ ಆದರೆ ಕಷ್ಟ ಆಗುತ್ತೆ ಅಂತ ವಾಕಿಂಗ್ ಹೋಗಿ ಬಂದು ಸ್ವಲ್ಪ ಹೊತ್ತು ಪೇಪರ್ ಓದ್ತಾ ಕೂತಿದ್ದು. ಈಗ ಜೊತೆಗೆ ಕೆಲಸ ಇದೆ. ಇವತ್ತು ತಿಂಡಿ ದೋಸೆ, ಹೇಗೂ ಇಡ್ಲಿ ಇಟ್ಟಿದೆಯಲ್ಲ ಅದನ್ನ ಇಟ್ಟರೆ ನಾನು ತುಂಬ ದಿನ ಫ್ರಿಜ್ಜಲ್ಲಿ ಏನಾದರೂ ಇಟ್ವಿ ಅಂದರೆ ಎರಡು ಮೂರು ದಿನ ಇಟ್ಟರು ಹುಳಿ ಬಂದುಬಿಡುತ್ತೆ. ಹಂಗಾಗಿ ಇವತ್ತು ದೋಸೆ ಹಾಕ್ಬಿಡೋಣ, ಹೇಗೋ ಬೆಂಡೆಕಾಯಿ ಹುಳಿ ಇದೆ, ಬೆಂಡೆಕಾಯಿ ಹುಳಿಗೆ ತಿನ್ನೋಣ ಅಂತ. ರಾತ್ರಿ ನಾನು ಮುದ್ದೆ ಎಲ್ಲ ಮಾಡಿದ್ದೀನಿ, ನಮ್ಮ ಮನೆಯವ್ರು ಊಟಕ್ಕೆ ಬರಲಿಲ್ಲ, ಹೊರಗಡೆನೇ ಫ್ರೆಂಡ್ಸ್ ಜೊತೆ ಊಟ ಆಯಿತು ಅಂದ್ಕೊಂಡು ಬಂದರು. ಹಾಗಾಗಿ ಅವ್ರಿಗೆ ಮಾಡಿದ ಮುದ್ದೆ ಹಾಗೆ ಉಳಿದಿದೆ, ಜೊತೆಗೆ ಇದು ಸಾಂಬಾರು ಕೂಡ ಎಲ್ಲ ಇದೆ. ಹಂಗಾಗಿ ಈಗ ಒಂದು ಟೈಮಿಗೆ ಖಾಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ಏನಂದರೆ ಅದೇ ಮುದ್ದೆ ತಿನ್ಕೊತೀನಿ. ನಾನು ನನಗೆ ಮುದ್ದೆ ಇದ್ದರೆ ಬ್ರೇಕ್ಫಾಸ್ಟ್ ನಾನು ಮಾಡೋಕ್ಕೆ ಹೋಗೋದಿಲ್ಲ, ಹಂಗಾಗಿ ನಾನು ಮುದ್ದೆ ತಿನ್ಕೊತೀನಿ. ಇವ್ರಿಗೆಲ್ಲರಿಗೂ ಕೂಡ ದೋಸೆ ಹಾಕ್ಕೊಡೋಣ ಅಂತ ಅಂದ್ಕೊಂಡು ಕೂತಿದ್ದೆ. ಕೂತ್ಕೊಂಡು ಹಾಗೆ ಸುಮಾರು ಜನ ಯಾರ್ಯಾರೆಲ್ಲ ಮಾಲ್ಟ್ ಪೌಡ್ರು ಆರ್ಡರ್ ಮಾಡೋದಿತ್ತು, ಹೇಳೋದಿತ್ತು, ಪ್ರತಿಯೊಬ್ಬರದ್ದು ಕೂಡ ನಾನು ನೀವು ನೋಡ್ತಾ ಇರ್ಬೋದು ಇಲ್ಲಿ ಅವರ ಒಂದು ಫೀಡ್ಬ್ಯಾಕ್ ಯಾವ ರೀತಿಯಾಗಿ ಕೊಟ್ಟಿದ್ದಾರೆ ಅಂತ. ನಿಜ ಖುಷಿ ಆಗುತ್ತೆ ನನಗೆ. ಇದು ವ್ಲಾಗ್ ಯಾಕೆ ಮಾಡೋಕ್ಕಾಗ್ತಿಲ್ಲ ಅಂದರೆ ಇದೇ ಕಾರಣಕ್ಕೆ. ಈಗ ಒಂದು ಹೆಲ್ಪರ್ ಆಂಟಿ ಇರೋದ್ರಿಂದ ಅವರು ಎನಿ ಟೈಮ್ ನಾನು ಯಾವಾಗ ಕರೆದ್ರೂ ಬಂದು ಮಾಡಿಕೊಡ್ತಾರೆ. ಯಾಕಂದ್ರೆ ನಂಗೆ ನನಗೆ ಮನೆ ಹತ್ರನೇ ಇರೋದು. ರಾತ್ರಿ ಹತ್ತು ಗಂಟೆ ಆದರೂ ನಾನು ಆಂಟಿ ಮಾಡ್ತಾನೆ ಇರ್ತೀವಿ. ಮೊನ್ನೆ ಅಂತೂ ರಾತ್ರಿ ಹನ್ನೊಂದುವರೆ ಹನ್ನೆರಡು ಗಂಟೆನೇ ಆಯಿತು ರಿಯಲಿ ಹೇಳಬೇಕಂದ್ರೆ ಮಾಡೋದಕ್ಕೆ. ಅವರು ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ಳಿಲ್ಲ. ಈ ಸೊ ಪರವಾಗಿಲ್ಲಮ್ಮ, ಜನಕ್ಕೆ ಬೇಕು ಅಂದಾಗ ನಾವು ಮಾಡಿಕೊಡ್ಬೇಕು, ನಾವು ಮಾಡಿಟ್ಟಾಗ ತೊಗೊಳ್ಳಿ ಅಂತ ಅನ್ನೋದಲ್ಲ ಅಂತ. ಯಾಕಂದ್ರೆ ನಾನು ಕೂಡ ಎರಡು ಗಂಟೆ ರಾತ್ರಿವರೆಗೂ ಕೂಡ ಎಷ್ಟೋ ಸರಿ ಮಾಲ್ಟ್ ಪೌಡರ್ಗೆ ಹುರಿದಿದ್ದೀನಿ, ಎಲ್ಲ ಮಾಡಿದ್ದೀನಿ. ಇದೆಲ್ಲ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ ನೀವು ಇಷ್ಟಪಡ್ತಾ ಇರೋದ್ರಿಂದ, ನಿಮ್ಮ ಒಂದು ಫೀಡ್ಬ್ಯಾಕಿಂದ ಎಷ್ಟೋ ಜನ ನನಗೆ ಅದನ್ನು ಹೇಳ್ಕೊಂಡಿದ್ದೀರಾ. ಸುಷ್ಮಾ, ನಮ್ಮ ಮಕ್ಕಳು ಹಾಲೇ ಕುಡಿತಾ ಇರಲಿಲ್ಲ ನಿಜವಾಗ್ಲೂ, ಈಗ ಡೈಲಿ ಹಾಲು ಕೇಳ್ತಾರೆ, ಅಮ್ಮ ಆಂಟಿ ಮನೇದು ಪೌಡ್ರ್ ಹಾಕಿ ಹಾಲು ಕೊಡು ಅಂತ. ತುಂಬ ಖುಷಿಯಾಗುತ್ತೆ ನಂಗೆ ನಿಜ. ನೀವು ಅದೆಲ್ಲ ಹೇಳ್ತಿದ್ರೆ ತುಂಬ ಖುಷಿಯಾಗುತ್ತೆ. ಎಷ್ಟೋ ಜನ ಹಸ್ಬೆಂಡ್ಸ್ ಅವರು ಹೊರಗಡೆ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಅಥವಾ ಕೆಲಸದಿಂದ ಬಂದಾಗ ಟಯರ್ಡ್ ಫೀಲ್ ಆಗ್ತಾಯಿತ್ತು ಅವ್ರಿಗೆ, ಅಥವಾ ಮಾಲ್ಟ್ ಪೌಡ್ರು ಕುಡಿಯೋಕ್ಕೆ ಶುರು ಆದಮೇಲೆ ಬೆಳಗ್ಗೆ ಹೊತ್ತು ಗಂಜಿ ಕೇಳ್ತಾರೆ. ಕೆಲಸ ಮುಗಿಸ್ಕೊಂಡ್ ಬಂದಿದ್ದ ತಕ್ಷಣ ಈಗ ಕಾಫಿ ಟೀ ಅಡಿಟ್ ಬಿಟ್ಬಿಟ್ಟಿದ್ದೀವಿ, ಮಿಲ್ಕ್ ಮಾಲ್ಟ್ ಹಾಕೊಟ್ಬಿಡು ಬೆಳಗ್ಗೆ ಹೊತ್ತು ಗಂಜಿ ಕೊಡು ಅಂತ ಕೇಳ್ತಾರೆ. ಅಷ್ಟು ಹೆಲ್ತಿ ಫುಡ್ನ ಕೊಡ್ತಾ ಇದ್ದೀರಾ, ನಿಜವಾಗ್ಲೂ ನಿಮ್ಗೆ ಒಳ್ಳೇದಾಗಲಿ ಅಂತೇಳಿ ಆರೈಸೋರಿದ್ದೀರಾ. ನಿಜವಾಗ್ಲೂ ಖುಷಿ ಆಗತ್ತೆ ನಿಮ್ಮೆಲ್ಲರ ಒಂದು ಈ ವಿಶಸ್ಗೆ ಅಥವಾ ನಿಮ್ಮ ಒಂದು ಸಪೋರ್ಟಿಂದ ನಾನು ಇವತ್ತು ಶುರು ಮಾಡಿದ್ದು, ನೀವು ಹೇಳಿದ್ದು. ಇಲ್ಲಾಂದರೆ ನಾನು ಇಷ್ಟು ಮುಂದೆ ಬರೋಕ್ಕಾಗ್ತಿರ್ಲಿಲ್ಲ. ಅದನ್ನೇ ಹೇಳೋದು, ಯಾರಾದರೂ ಒಬ್ಬರು ನಮ್ಮಲ್ಲಿ ಏನಾದರೂ ಒಂದು ಕೆಲಸ ಆಗ್ಬೋದು ಅಥವಾ ಏನೇ ಒಂದು ಇದೇ ನಾವು ಮಾಡಬೇಕು ಅಂದರೆ ಯಾರಾದರೂ ಒಬ್ರು ಗುರುತಿಸ್ಬೇಕು, ಅದಕ್ಕೆ ಸಪೋರ್ಟ್ ಮಾಡಬೇಕು. ಆವಾಗಲೇ ನಾವು ಮುಂದೆ ಬರೋಕ್ಕೆ ಸಾಧ್ಯ. ಆ ಒಂದು ಶಕ್ತಿ ನಮ್ಮಲ್ಲಿದೆ ಅಂತ ಹೇಳಿ ಗೊತ್ತಾಗುವಂಥದ್ದು. ಇವತ್ತು ನಿಜ ಒಬ್ಬರು ಹಾಕಿದ್ದಾರೆ, ನನಗೆ ತುಂಬ ಖುಷಿ ಆಯಿತು ಅವರು ಶೇರ್ ಮಾಡಿರೋದು. ಮೈಸೂರಿನವರು ಮಿಲ್ಕ್ ಮಾಲ್ಟ್ ಬಂದಮೇಲೆ ಕಾಫಿ ಟೀನೇ ಕುಡಿತಾ ಇಲ್ಲ ಅಂತ ಅವರು ಮೆನ್ಷನ್ ಮಾಡಿದ್ದಾರೆ. ಅನ್ನೋದೇ ಸಾಧನೆ ಏನೂ ಇಲ್ಲ, ನಿಮ್ಮ ಸಪೋರ್ಟ್ ಇಲ್ಲದೆ ಈ ಸುಷ್ಮಾ ಇಷ್ಟು ಮಾಡೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ ಅಂತ ಹೇಳ್ತೀನಿ. ಬಟ್ ಇನ್ನೇ ಇನ್ನೇನು ನಂದು ಕೆಲವೇ ದಿನಗಳಲ್ಲಿ ಇನ್ನೂ ಒಂದು ಪ್ರಾಡಕ್ಟ್ ಅನೌನ್ಸ್ ಮಾಡ್ತೀನಿ.
ಅಳಿಯರಿಲ್ವಾ?
ಅಲ್ಲಿ ಯಾರಿಲ್ಲ.
ಚೆಕ್ಕೆ ಸೈನ್ ಹಾಕ್ಲಿಲ್ಲ ಇಂಚರ.
ಏನು ಇಂಚರೆ? ಅಪ್ಪ ಬಂದರು. ನಾನು ಮಾತಾಡ್ತಾ ಇದ್ದೆ. ಆ ಬ್ರೆಡ್ ಯಾಕೆ,
ಇಂಚರ್ ಸೈನ್ ಹಾಕ್ಲ, ಮುಂಚೆ ಹಾಕವ್ರೆ.
ಏನದು ಬ್ರೆಡ್ಗಳು?
ಅಪ್ಪ ಅಂತೂ ಬರೋದು ಹೋಗೋದು ಗೊತ್ತೇ ಆಗಲ್ಲ ಅಂತ ಹೇಳ್ಬೋದು. ಯಾಕಂದರೆ ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಅಂತ ನನಗಂತೂ ನಿಜ ಗೊತ್ತಾಗೋದಿಲ್ಲ. ಅವ್ರಿಗೆ ಯಾವಾಗ ಮೊಮ್ಮಕ್ಕಳು ನೋಡಬೇಕು ಅಥವಾ ಮೊಮ್ಮಕ್ಕಳಿಗೆ ಏನಾದರೂ ತಿನ್ನೋದಕ್ಕೆ ತರಬೇಕು ಕೊಡಬೇಕು ಅಂದರೆ ಸಡನ್ ಎಂಟ್ರಿ ಇರುತ್ತೆ. ಹಾಗಾಗಿ ಅಪ್ಪ ಸಡನ್ನಾಗಿ ಬಂದರು. ನಾನು ಹೀಗೆ ಮಾತಾಡ್ತಾ ಇದ್ದವಳು ಹಾಗೆ ಸೈಲೆಂಟ್ ಆಗಿಬಿಟ್ಟೆ. ಕೆಲವೊಂದು ಟೈಮಲ್ಲಿ ಏನಾಗ್ತಾ ಇದ್ದರೆ ನನಗೆ ಅಪ್ಪ ಬಂದಿದ್ದ ತಕ್ಷಣ ಮಾತು ಬರೋದೇ ಇಲ್ಲ ಹೊರಗಡೆ ಮಾತಾಡೋದಕ್ಕೆ ಸ್ವಲ್ಪ ಏನನ್ನು ಕೂಡ. ಅಂದರೆ ನಮ್ಮ ಮನೆಯವ್ರದ್ದೇನೋ ಒಂದು ಬ್ಯಾಂಕಲ್ಲಿ ಚೆಕ್ ಅದೇನೋ ಸೈನ್ ಇತ್ತು, ಬಟ್ ಎಲ್ಲ ಫ್ರಂಟಲ್ಲಿ ಸೈನ್ ಮಾಡಿದರು, ಬ್ಯಾಕಲ್ಲೂ ಸೈನ್ ಮಾಡಬೇಕಂತೆ, ಅಂದರೆ ಚೆಕ್ಸ್ ಬ್ಯಾಕ್ ಸೈಡು ಕೂಡ. ಹಾಗಾಗಿ ಬರೀ ಫ್ರಂಟಲ್ಲಿ ಮಾಡಿದಾರಲ್ಲ ಬ್ಯಾಕಲ್ಲೂ ಸೈನ್ ಮಾಡ್ಸೋಕ್ಕೆ ಹೇಳು ಅಂತ ಹೇಳಿ ಹಾಗೆ ಮಾಡೋಕ್ಕೆ ಬಂದಿದ್ದರು. ಆನಂತರ ಹೀಗೆ ಸ್ವಲ್ಪ ಹೊತ್ತು ಮಾತಾಡ್ಕೊಂಡು ಕೂತ್ವಿ. ಯಾಕಂದರೆ ಮಕ್ಕಳಿನ್ನೂ ಮಲಗಿದ್ರು, ಅವರು ಎದ್ದ ಮೇಲೆ ಮಾತಾಡ್ಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಮಕ್ಕಳನ್ನ ಇದು ಮಾಡ್ತಾಯಿದ್ರು. ಅಪ್ಪ ಕರಿತಾಯಿದ್ರು, ಎದ್ದೇಳಿಸಿ ಹೋಗಲಿ ಮಾತಾಡ್ಸ್ಕೊಂಡು ನೋಡ್ಕೊಂಡು ಹೋಗ್ತೀನಿ, ಮಕ್ಕಳಿಗೆ ಹಾಲು ಬ್ರೆಡ್ ಏನಾದರೂ ಕೊಡು ಅಂತ. ಈಗಂತೂ ನಾನು ಅಪ್ಪಂಗೆ ಹೇಳ್ಬಿಟ್ಟಿದ್ದೀನಿ, ಕಂಪ್ಲೀಟ್ ಎಲ್ಲ ಜಂಕ್ ಫುಡ್ಸ್ ಏನಿತ್ತು ಬಿಸ್ಕೆಟ್ ಅದು ಇದು ಅಂತ ಬೇಜಾನ್ ತರೋರು, ಬೆಣ್ಣೆ ಬಿಸ್ಕೆಟು ಕೊಬ್ಬರಿ ಬಿಸ್ಕೆಟ್ ಅದು ಇದು ಅಂತ ಈಗ ಎಲ್ಲನೂ ಸ್ಟಾಪ್ ಮಾಡಿಬಿಟ್ಟಿದ್ದೀನಿ ನಾನು. ಏನೂ ತರಬೇಡಿ, ಆದಷ್ಟು ಮಕ್ಕಳಿಗೆ ಹೆಲ್ತಿ ಫುಡ್ನ ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದರೆ ನನ್ಗೆ ನಾನು ಮಕ್ ಅಪ್ಪ ತರೋದಲ್ಲದೆ ಮಕ್ಕಳು ಕೊಡೋದಲ್ಲದೆ ನಾನು ಕೂಡ ಕೆಲವೊಂದು ಟೈಮಲ್ಲಿ ತಿನ್ನೋ ಅಭ್ಯಾಸ ಮಾಡ್ಕೊಂಡ್ಬಿಡ್ತೀನಿ. ಇದ್ದರೆ ಅಥವಾ ನಾವು ನೋಡ್ತಾ ಇದ್ದರೆ ತಾನೇ ಅದನ್ನು ಬೇಕು ಅಂತ ಅನ್ಸೋದು, ಅಥವಾ ನಾವು ತಂದಿಲ್ಲ ಅದು ಇಲ್ಲ ಅಂತಂದರೆ ನಮಗೆ ಬೇಕು ಅಂತಲೇ ಆ ಫೀಲ್ ಆಗೋದೇ ಇಲ್ಲ ಅಲ್ವಾ. ಹಾಗಾಗಿ ನಾನು ಆದಷ್ಟು ಈಗ ಅಪ್ಪನಿಗೂ ಆ ಥರ ಹೇಳಿರೋದ್ರಿಂದ ಅವರು ಜಾಸ್ತಿ ತಿಂಡಿ ಗಿಂಡಿ ಎಲ್ಲ ಮಕ್ಕಳಿಗೆ ಅಂತ ಹೇಳ ತರ್ತಾ ಇಲ್ಲ. ಇನ್ನೇನಿದ್ರು ತಂದರೆ ಈ ಥರ ಬ್ರೆಡ್ಡು ಬಿಸ್ಕೆಟು ಈ ಥರದ್ದು ಏನಾದರೂ ತರ್ತಾರೆ ಅಷ್ಟೇ. ಅದು ಬಿಟ್ಟು ಇನ್ನೇನು ಇದು ಮಾಡೋಕ್ಕೆ ಹೋಗ್ತಾ ಇಲ್ಲ. ಫೈನಲಿ ಈಗ ಮಕ್ಕಳು ಕೂಡ ಎದ್ದು ಬಂದರು. ಬಂದಮೇಲೆ ಸ್ವಲ್ಪ ಹೊತ್ತು ಮಾತಾಡ್ಸ್ಕೊಂಡು ಹೀಗೆ ಕೂತಿದ್ರು. ಅಪ್ಪ ಯಾವಾಗ ರಜಾ ಬರುತ್ತೆ ಯಾವಾಗ ಬರ್ತೀರಾ ಅಂತ ಹೇಳಿ ಕೇಳ್ತಾಯಿದ್ರು. ನಾನು ಅದಕ್ಕೆ ಹೇಳ್ತಿದ್ದೆ, ನಾನಂತೂ ಈಗೆಲ್ಲ ಬಂದು ಉಳಿಯೋದಕ್ಕೆಲ್ಲ ಆಗೋದಿಲ್ಲ, ಯಾಕಂದ್ರೆ ನನ್ನದೇ ಆದಂಥ ಕೆಲಸ ಇದೆ ಅಂತ ಅಮ್ಮನಿಗೂ ಫೋನ್ ಮಾಡಿದ್ದೆ. ಅಮ್ಮನೂ ಅದೇ ಕೇಳ್ತಾಯಿದ್ರು ಯಾವಾಗ ಬರ್ತೀಯಾ ಅಂತ. ಇವಾಗ ಏನಿದ್ರು ಬೆಳಗ್ಗೆ ಬಂದು ಸಾಯಂಕಾಲಕ್ಕೆ ರಿಟರ್ನ್ ವಾಪಸ್ ಬರಬೇಕೇ ಹೊರತು ಅಲ್ಲೇ ಇರೋಕ್ಕೆಲ್ಲ ಆಗೋದಿಲ್ಲ, ಅಷ್ಟು ಕೆಲಸಗಳು ಇದ್ದಾವೆ ಅಂತ. ಯಾಕೆ ಏನು ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ ಮುಂದೆ.
ಆಯಿತು, ಮಕ್ಕಳು ಕೂಡ ಇದ್ದರು, ಅಪ್ಪನೂ ಬಂದರು, ಮಾತಾಡಿದ್ರು. ನಾನೇನೋ ಮಾತಾಡ್ತಿರ್ತೀನಿ ಹಾಗೆ ಹೊರಟೋಗ್ಬಿಡುತ್ತೆ, ಮಾತು ಮರ್ತೇ ಹೋಗ್ಬಿಡುತ್ತೆ. ಬೆಳ ಬೆಳಗ್ಗೆ ಅಪ್ಪ ಮಕ್ಕಳಿಗೆ bread, sandwich bread, sweet bread ಎಲ್ಲ ತಂದಿದ್ದಾರೆ. ಈಗ ದೋಸೆ ಹಾಕೊಟ್ಟು ತಿನ್ಕೊಂಡು ಬೆಂಡೆಕಾಯಿ ಸಾರು ಖಾಲಿ ಮಾಡಿ ದೋಸೆ ಎಲ್ಲ.
ತುಂಬ ಖುಷಿ ಆಗತ್ತೆ ನಿಜವಾಗ್ಲೂ. ಎಷ್ಟೋ ಜನ ನಿಮ್ಮ ಒಂದು ಒಳ್ಳೊಳ್ಳೆ ಅನಿಸಿಕೆ ಅಭಿಪ್ರಾಯ ಹೇಳ್ತಾ ಇರೋದಕ್ಕೆ, ನೀವೆಲ್ಲ ಎಷ್ಟು ಸಪೋರ್ಟ್ ಮಾಡ್ತಾ ಇರೋದಕ್ಕೆ, ನೀವು ಇಷ್ಟಪಡ್ತಾ ಇರೋದಕ್ಕೆ. ಇವತ್ತು ನನ್ನಲ್ಲೂ ಕೂಡ ಏನೋ ಒಂದು ಕೆಲಸ ಮಾಡುವಷ್ಟು ಅಥವಾ ಮಾಡು ಅಂದರೆ ಆ ಒಂದು ಏನಂತ ಹೇಳ್ತಾರೆ, ಧೈರ್ಯನೋ ಅಥವಾ ಏನೋ ನನಗದು ಹೇಳೋದಕ್ಕೆ ಹೇಳ್ಕೊಳ್ಳೋದಕ್ಕೆ ಬರೋದಿಲ್ಲ, ಉತ್ಸಾಹನೋ ಮಾಡ್ತಾಯಿದ್ದೀನಿ. ಈಗಂತೂ ನನಗೆ ಆಂಟಿ ಇರೋದ್ರಿಂದ ಹೆಲ್ಪಿಂಗ್ಗೆ ಮನೆ ಹತ್ರನೇ ಇರೋದ್ರಿಂದ ಅವರು ಒಂದೇ ಮಾತು ಹೇಳ್ತಾರೆ, ನಿಂಗೆ ಯಾವಾಗ ಬೇಕು ಯಾವಾಗ ಮಾಡಬೇಕು ನಿನ್ನ ಕರಿ, ಏನು ಯೋಚನೆ ಮಾಡಬೇಡ, ನಾನು ಬಂದು ಮಾಡಿಕೊಡ್ತೀನಿ ಅಂತ. ಅವ್ರು ಒಂದು ಕಡೆ ರಾಗಿ ಮಾಲ್ಟ್ ಹುರಿತಾ ಇರ್ತಾರೆ, ನಾನು ಇನ್ನೊಂದು ಕಡೆ ಮಿಲ್ಕ್ ಮಾಲ್ಟ್ ಹುರಿ ಹುರಿತಾ ಇರ್ತೀನಿ. ಇಬ್ಬರು ಕೂಡ ಒಂಥರ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಒಬ್ಬರು ಹೆಲ್ಪರ್ ಅನ್ನೋರು ಕೂಡ ನನಗೆ ತುಂಬ ಸಪೋರ್ಟಿಂಗ್ ತುಂಬ ಚೆನ್ನಾಗಿ ಸಿಕ್ಕಿದ್ದಾರೆ. ಮೊನ್ನೆ ಅಂತೂ ಹನ್ನೊಂದು ಗಂಟೆ ಹನ್ನೊಂದುವರೆವರೆಗೂ ಹುರಿದಿದ್ದೀವಿ ನಾವು, ಯಾಕಂದರೆ ಅಷ್ಟು ಆರ್ಡ್ರ್ ಇತ್ತು. ಯಾಕಂದರೆ ನೀವೆಲ್ಲ ಅಷ್ಟು ಇಷ್ಟಪಡ್ತಾ ಇದ್ದೀರಾ. ನೀನು ಒಂದು ಕೆಲವೇ ದಿನಗಳಲ್ಲಿ ಇನ್ನೊಂದು ಪ್ರಾಡಕ್ಟ್ ಆ್ಯಡ್ ಆಗುತ್ತೆ, ಕಾಯ್ತಾ ಇರಿ. ನಿಮ್ಮ ನೀವು ಯಾವೊಂದು ಪ್ರಾಡಕ್ಟ್ ಬಂದು ಸುಮಾರು ನಿಮ್ಮ ಒಂದು ರಿಕ್ವೆಸ್ಟ್ ಆಗಿತ್ತು, ಬಟ್ ಅದು ನಾನೇನು ಅಂದರೆ ಒಂದು ಯಾವುದೋ ಒಂದು ಕೆಲವೇ ಕೆಲವು ನಾನು ಸಾರಿ ನಾನು ಯಾವುದೋ ಒಂದೇ ಒಂದು ಇದಕ್ಕೆ ಕಾಯ್ತಾ ಇದ್ದೀನಿ, ಅದು ಬರೋದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಅದು ಬಂದಿದ್ದ ತಕ್ಷಣ ನಿಮಗೆಲ್ಲರಿಗೂ ಅನೌನ್ಸ್ ಮಾಡಬೇಕು, ಹೇಳಬೇಕು ಅಂತಲೇ ಇದ್ದೀನಿ. ಬಟ್ ಸುಮಾರು ಟೂ ಮಂತ್ಸ್ ಆಯಿತು, ಇನ್ನೂ ಬರೋದ್ರಲ್ಲೇ ಇದೆ. ಇನ್ನು ಮಂಡೇನೋ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ, ನೋಡೋಣ ಯಾವಾಗ ಬರುತ್ತೆ ಏನು ಎತ್ತ ಎಲ್ಲ ಕೂಡ ಗೊತ್ತಾಗುತ್ತೆ. ಇನ್ನು ನಿಮ್ಮ ಮುಂದೆ ನಿಮ್ಮ ಸಿರಿಮನೆ ಪ್ರಾಡಕ್ಟ್ ಬೇರೆ ರೀತಿಯೇ ಇರುತ್ತೆ ಅನ್ನೋದಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ಒಂದು ಕ್ಲೂ ಕೊಟ್ಟಿರ್ತೀನಿ. ಓಕೆ, ಇವಾಗ ಒಂದಷ್ಟು ಜನಕ್ಕೆ ರಿಪ್ಲೈ ಮಾಡೋದಿದೆ, ಅದೆಲ್ಲ ರಿಪ್ಲೈ ಮಾಡಿಬಿಟ್ಟು ಮಕ್ಕಳು ಅಷ್ಟು ಫ್ರೆಶ್ ಅಪ್ ಆಗಿ ಬರ್ತಾರೆ. ಫ್ರೆಶ್ ಅಪ್ ಆಗಿ ಬಂದಮೇಲೆ ಮಾಡುವಂಥ ಕೆಲಸಗಳು. ನಿಮ್ಮ ಒಂದು ಸಪೋರ್ಟ್ ಹೀಗೆ ಸಿರಿಮನೆಗಿರಲಿ ಅಂತ ಕೇಳ್ತೀನಿ. ಹಾಗೆ ಕಂಟಿನ್ಯೂ ಮಾಡ್ತೀನಿ. ಇವತ್ತಿನ ಡೇ ವ್ಲಾಗ್ ಹೇಗೋಗುತ್ತೆ ಏನೋ ಎಲ್ಲ ಕೂಡ ನೋಡೋಣ.
ಕೆಲವೊಂದು ಟೈಮಲ್ಲಿ ನಾವು ಅಂದ್ಕೊಂಡಿದ್ದ ತಕ್ಷಣ ಕೆಲಸ ಆಗಬೇಕು ಅಂದರೆ ಖಂಡಿತ ಅದು ಆಗೋದೇ ಇಲ್ಲ. ನಾನಂತೂ ತುಂಬ ತಾಳ್ಮೆಯಿಂದ ಕಾಯ್ತಾನೇ ಇದ್ದೀನಿ. ಜೊತೆಗೆ ನನ್ನ ವ್ಯೂವರ್ಸ್ ಆಗಿ ನೀವೆಲ್ಲರೂ ಕೂಡ ಎಷ್ಟೋ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಬೇರೆ ರೀತಿಯಾಗಿ ಶೇರ್ ಮಾಡ್ತಾ ಇದ್ದೀರಾ. ಜೊತೆಗೆ ಸುಷ್ಮಾ ಇನ್ನೂ ಒಂದೆರಡು ಪ್ರಾಡಕ್ಟ್ನ ನೀವು ಯಾಕೆ ಮಾಡಬಾರ್ದು, ನೀವು ಇನ್ನೂ ಮಾಡಿ ಆಗತ್ತೆ ನಿಮ್ಮ ಕೈಲಿ, ಇಷ್ಟು ಚೆನ್ನಾಗಿ ಮಾಲ್ಟ್ ಪೌಡ್ರು ಕೊಡ್ತಾ ಇದ್ದೀರಾ. ಹಾಗೆ ನೀವು ಕೆಲವೊಂದನ್ನ ಮೆನ್ಷನ್ ಮಾಡಿದ್ದೀರಾ ಎಷ್ಟೋ ಜನ, ಬಟ್ ನಾನು ಅದನ್ನು ಯೋಚನೆ ಮಾಡ್ತಾನೇ ಇದ್ದೀನಿ. ನನಗೇನಂದರೆ ಯಾವುದೇ ಒಂದು ಕೆಲಸ ಮಾಡಬೇಕು ಅಂದರೆ ಸ್ವಲ್ಪ ಭಯ ಜಾಸ್ತಿ ಆಗುತ್ತೆ, ಮಾಡಲಾ ಬೇಡವಾ ಮಾಡಲಾ ಬೇಡವಾ, ಮಾಡಿದ ಮೇಲೆ ಅದನ್ನು ಮುಂದುವರ್ಸ್ಕೊಂಡು ಹೋಗೋ ಕೆಪಾಸಿಟಿ ಇದೆಯಾ ಅಂತ ಯೋಚನೆ ಮಾಡೇ ಮಾಡೇ ಟೈಮ್ ಹೋಗ್ತಾ ಇದೆ ಅಷ್ಟೇ.
ರೂಪಕ್ಕೆ ಒಂದಿನ ಫ್ರೆಂಡ್ಸ್ ಇವರು ಅಪ್ಪ ಮಕ್ಕಳು ಎಲ್ಲರೂ, ಅಪ್ಪ ಮಕ್ಕಳು ಅನ್ನೋದಕ್ಕಿಂತ ಅಪ್ಪ ಮಗ ಅಂತಾನೆ ಹೇಳ್ಬೋದೇನೋ, ಅಪ್ಪ ಹೇಳಂಗಿಲ್ಲ, ಅದು ಮಗನ್ ಬೇಜಾರಾಗೋಗುತ್ತೆ. ಒಟ್ನಲ್ಲಿ ಒಂದಿನ ಬೆಡ್ಶೀಟ್ ಯಾವಾಗಲೂ ಮಡ್ಚಿಟ್ಟಿರ್ತಾರೆ, ನಾವೇನೋ ಒಂದು ಟೈಮಲ್ಲಿ ಮಡ್ಚಿಟ್ಟಿರೋದಿಲ್ಲ ಅಷ್ಟೇ. ಆ ಒಂದಿನ ಮಡ್ಚಿಟ್ಟಿದ್ದೆ ಒಂದು ನೂರು ಸರಿ ಇಡ್ತಾರೆ. ಆನ್ ಎಲ್ಲ ಮಾಡಿ ಆನ್ ಎಲ್ಲ ಮಾಡಿ ನಾವು ಮಾಡಿದ ಲೆಕ್ಕಕ್ಕೆ ಇರೋದಿಲ್ಲ. ಬನ್ರಪ್ಪ, ನಿಮ್ಮಪ್ಪ ಬಂದ ಮೇಲೆ ಅದು ಕೇಳಿಸ್ಕೊಂಡು ಬೈತಾರೆ, ನೀನೇ ರಾಗ ಆಡ್ತಾ ಇದೆಯಾ ಅಲ್ಲೇ ಅಂತ.
ಇಲ್ಲೇ ಇರಲಿ.
ಫೈನಲಿ ಬೆಳಿಗ್ಗೆ ದೋಸೆ ಮಾಡಿದ್ದಾಯಿತು. ಬಟ್ ನಮ್ಮ ಮನೆಯವರು ಇನ್ನೂ ಬಂದಿರಲಿಲ್ಲ. ನಾವು ಮಕ್ಳ ಹತ್ರ ಫಸ್ಟ್ ತಿನ್ಕೊಳ್ಳೋಣ, ಅವ್ರು ಬಂದಮೇಲೆ ಬಿಸಿ ಬಿಸಿಯಾಗಿ ಮಾಡಿಕೊಟ್ರೆ ಆಯಿತು ಅಂತ ಅಂದ್ಕೊಂಡು ಅವ್ರು ವಾಕಿಂಗ್ ಹೋದವರು. ಅವ್ರಿಗೆ ಟೈಮ್ ಸಿಗೋದೇ ಬೆಳಗ್ಗೆ ಹೊತ್ತು ಅನ್ನೋ ಥರ ಆಗೋಗ್ಬಿಡುತ್ತೆ ಫ್ರೆಂಡ್ಸ್ಗಳ ಜೊತೆ ಮಾತಾಡೋದಕ್ಕೆ. ವೀಕೆಂಡಲ್ಲಿ ಸ್ವಲ್ಪ ಜಾಸ್ತಿ ಮಾತುಕತೆ ಇರುತ್ತೆ, ಹಾಗಾಗಿ ಲೇಟ್ ಆಗುತ್ತೆ ಕೆಲವೊಂದು ಟೈಮಲ್ಲಿ ಬರೋದು. ಅದಕ್ಕೆ ನಾವು ಕಾಯೋಕ್ಕಾಗಲ್ಲ ಅಂಥೇಳಿ ಮಕ್ಳಿಗೆ ದೋಸೆ ಹಾಕ್ಕೊಟ್ಟೆ. ನಾನು ಹೇಗೋ ರಾತ್ರಿದು ಮುದ್ದೆ ಇತ್ತು, ನಾನಂತೂ ಮುದ್ದೆ ಏನಾದರೂ ಇತ್ತು ಅಂತಂದರೆ ನಿಜ ವೇಸ್ಟ್ ಮಾಡಲ್ಲ, ಅದಕ್ಕೆ ತಿನ್ಕೊಂಬಿಡ್ತೀನಿ ಕೆಲವೊಂದು ಟೈಮಲ್ಲಿ. ಇಲ್ಲಾಂದರೆ ಮಜ್ಜಿಗೆ ಹಾಕ್ಕೊಂಡು ಆ ಥರ ಗಂಜಿ ಥರನೂ ಅದನ್ನು ಮಿಕ್ಸ್ ಮಾಡಿ ಕುಡ್ಕೊಳ್ಳೋಂಥದ್ದು ಇರುತ್ತೆ. ಈಗ ಮುದ್ದೆ ಹಾಗೆ ಬೆಂಡೆಕಾಯಿ ಸಾಂಬಾರೆಲ್ಲ ಇತ್ತಲ್ಲ, ಅದನ್ನೇ ತಿಂದೆ. ಆನಂತರ ಇವಾಗ ಇಲ್ಲಿ ಚಿಂಟುದು ಸ್ವಲ್ಪ ಕಬೋರ್ಡೆಲ್ಲ ಮೆಸಿ ಮೆಸಿಯಾಗಿತ್ತು. ಇವು ಮಕ್ಳದ್ದು ಎಷ್ಟು ಕ್ಲೀನ್ ಮಾಡಿದ್ರು ಅಷ್ಟೇ ಫ್ರೆಂಡ್ಸ್, ಯಾವಾಗಲೂ ಇದೇ ಕತೆನೇ. ಅವ್ರಿಗೇನಂದರೆ ಅವ್ರಿಗೆ ಬೇಕಾಗಿರೋ ಬಟ್ಟೆಗಳು ಮಾತ್ರ ಮೇಲಿಟ್ಕೊಂಡು ಬಿಡ್ತಾರೆ, ಅವೆಲ್ಲ ಆ ಕಡೆ ಸೈಡಿಗೆ ತುರುಕ್ಬಿಟ್ಟಿರ್ತಾರೆ. ಮತ್ತೆ ಮುಂಚೆ ಅವು ಅದು ಹಾಕಿದ್ದೇ ಹಾಕು ಅಂತ ಬರೀ ಅವನ್ನೇ ತೊಗೊಳೋದಾಗಿರುತ್ತೆ. ಅದೇನಾಯ್ತು, ಕೆಲವೊಂದು ಇಟ್ಟಿದ್ದ ಕಡೆನೇ ಎಲ್ಲ ಚಿಕ್ಕದಾಗ್ಬಿಟ್ಟಿರುತ್ತೆ ಬಟ್ಟೆಗಳು. ಅದಕ್ಕೆ ಹೇಳ್ತಾ ಇದ್ದೆ, ಎಕ್ಸಾಮ್ ಮುಗಿದ್ಮೇಲೆ ಎಲ್ಲ ಒಂದ್ಸರಿ ಇನ್ನೊಂದ್ಸರಿ ನಿಮ್ಮದು ಕ ವಾರ್ಡ್ರೋಫ್ ಎಲ್ಲನೂ ಪೂರ್ತಿ ಕ್ಲೀನ್ ಮಾಡೋಣ ಅಂತ. ಹಾಗೆ ನನ್ನ ಒಂದು ಕೆಲಸನೂ ಕೂಡ ಸುಮಾರು ಪೆಂಡಿಂಗ್ ಇತ್ತು. ಆದರೂ ಒಂದು ಕೆಲಸ ಮಾಡಿ ಮುಗಿಸಿ, ಆಮೇಲೆ ಮಕ್ಕಳದೆಲ್ಲನೂ ಕೂಡ ಅವ್ರದ್ದು ಕಬೋರ್ಡ್ದೆಲ್ಲ ಏನಿತ್ತು ಅದನ್ನು ನೋಡಿ, ಆ ಚೈತುಗೂ ಕೂಡ ಇವತ್ತು ತಲೆಗೆ ಸ್ನಾನ ಮಾಡಿಸೋದಿತ್ತು. ನನಗೆ ಅವಳು ತಲೆ ಸ್ನಾನ ಮಾಡಿಸೋದಾದರೆ ಸ್ವಲ್ಪ ಟೈಮ್ ತೊಗೊಳ್ತೀನಿ, ಹಾಗಾಗಿ ಅವಳದು ತಲೆ ಸ್ನಾನ ಎಲ್ಲ ಮಾಡಿಸಿ ಆ ನಂತರ ಟೈಮ್ ನೋಡಿದ್ರೆ ಹತ್ತತ್ರ ಮಧ್ಯಾಹ್ನನೇ ಆಗೋಗಿತ್ತು. ಬೆಳಗ್ಗೆಯಿಂದ ಬೇರೆ ಚಿಂಟು ದೋಸೆನೇ ಬೆಳಿಗ್ಗೆ ದೋಸೆನೇ ಬೇಡ, ನನಗೆ ಸ್ಯಾಂಡ್ವಿಚ್ ಮಾಡಿಕೊಟ್ಬಿಡಿ ತಾತ, ಬ್ರೆಡ್ ತಂದು ಕೊಟ್ಟಿದ್ದಾರಲ್ಲ ಅಂತ ಕೇಳ್ತಾ ಇದ್ದ. ನಮ್ಮ ಮನೆಯವರು ಬೆಳಿಗ್ಗೆ ತಿಂಡಿ ತಿಂದು ಹೋಗಿದ್ದು, ಇನ್ನು ಮಧ್ಯಾಹ್ನ ಕೆಲಸ ಇದೆ, ನಾನು ಬರೋದಿಲ್ಲ, ನಾನು ಹೊರಗಡೆನೇ ತಿನ್ಕೊಳ್ತೀನಿ ಅಂದರು. ಅವರಿಗೆ ಹೇಗೆ ಅಂದರೆ ಕೆಲಸ ಯಾವ ರೀತಿ ಅವರಿಗೆ ಇರುತ್ತೆ ಅಥವಾ ಅದ್ರ ಮೇಲೆ ಡಿಪೆಂಡಿಂಗ್ ಅವ್ರ ಮನೆಗೆ ಊಟಕ್ಕೆ ಬರೋದು ಮಧ್ಯಾಹ್ನ ಹೊತ್ತು. ಕೆಲವೊಂದು ಟೈಮಲ್ಲಿ ರಾತ್ರಿ ಹೊತ್ತು ಅಷ್ಟೇ ಫ್ರೆಂಡ್ಸ್ ಸರ್ಕಲ್ ಜೊತೆ ಎಲ್ಲಾದರೂ ಹೊರಗಡೆ ಹೋದಾಗ ಅಲ್ಲೇ ಊಟ ಎಲ್ಲ ಆಗೋಗ್ಬಿಡುತ್ತೆ. ಹಾಗಾಗಿ ನಾವು ನಮ್ಮ ಮನೆಯವ್ರಿಗೋಸ್ಕರ ಎಲ್ಲ ಕಾಯ್ಕೊಂಡು ಕೂತು ಊಟ ಮಾಡೋ ಥರದ್ದೆಲ್ಲ ಇಲ್ಲ. ಎಷ್ಟೋ ಜನ ಈಗಲೂ ಕೂಡ ಇದ್ದೀರಾ ಅನಿಸುತ್ತೆ, ಮನೆಯವ್ರು ಬರೋವರೆಗೂ ಕಾಯ್ಕೊಂಡಿರೋವಂಥದ್ದು, ಅವ್ರು ಬಂದಮೇಲೆ ಅವ್ರ ಜೊತೆ ಊಟ ಮಾಡೋವಂಥದ್ದು ಅಂತ. ನಮ್ಮ ಮನೇಲಿ ಏನಂದರೆ ಅವ್ರಿಗೆ ಹೊಟ್ಟೆ ಹಶ್ವಾದರೆ ಅವ್ರು ಹೊರಗಡೆ ಹೋದಾಗ ಅಲ್ಲಿ ತಿನ್ಕೊಳ್ತಾರೆ, ನಮಗೇನಾದರೂ ಹೊಟ್ಟೆ ಹಶ್ವಾದ್ರೆ ನಮ್ಮ ಪಾಡು ನಾವು ತಿನ್ಕೊಳ್ತಾ ಇರ್ತೀವಿ. ಮದುವೆ ಆದಾಗಿಂದನೂ ಕೂಡ ಆ ಥರ ಕಾಯುವಂಥದ್ದೆಲ್ಲ ಏನಿಲ್ಲ. ಸ್ಟಾರ್ಟಿಂಗ್ ನಾನು ಸ್ವಲ್ಪ ಕಾದಿದ್ದೆ, ಒಬ್ಬಳೇ ತಿನ್ನೋಕೆ ಬೇಜಾರಾಗುತ್ತೆ ಅಂತ. ಬಟ್ ಆಮೇಲೆ ಆಮೇಲೆ ನಮ್ಮ ಮನೆಯವರು ನೀವೆಲ್ಲ ಕಾಯೋದೆಲ್ಲ ಏನು ಬೇಡ, ನಿಮ್ಗೆ ಹೊಟ್ಟೆ ಹಶ್ದಾಗ ನೀವು ತಿನ್ನಿ, ನಮ್ಗೆ ಹೊಟ್ಟೆ ಹಶ್ದಾಗ ನಾವು ಬಂದು ತಿಂತೀವಿ. ನಮ್ಮದು ಟೈಮಿಂಗ್ಸ್ ಅಂದರೆ ಆಫೀಸರ್ ಏನಲ್ಲ ನಾವುಗಳು, ನಮ್ಮದು ಹೋ ವರ್ಕ್ ಬಂದು ಹೋಮ್ ಬಿಸ್ನೆಸ್ ಇರೋದ್ರಿಂದ ನಮಗೆ ಟೈಮ್ ಸಿಕ್ತಾಗ ನಮಗೆ ಊಟ ಅನ್ನೋ ಥರ ಆಗೋಗ್ಬಿಡುತ್ತೆ, ನಮಗೋಸ್ಕರ ನೀವೆಲ್ಲ ಕಾಯಬೇಡಿ ಅಂತ ನಮ್ಮ ಮನೆಯವ್ರು ಹೇಳ್ದಾಗಿಂದ ನಾವು ನಮ್ಗೆ ಹೊಟ್ಟೆ ಹಶ್ದಾಗ ನಮ್ಮ ಅಡುಗೆ ಮಾಡ್ಕೊಂಡು ತಿನ್ನೋ ಥರ ಆಗೋಗುತ್ತೆ. ಈಗ ಮಕ್ಳಿಗೋಸ್ಕರ ಇಲ್ಲಿ ಪನ್ನೀರ್ದು ಸ್ಯಾಂಡ್ವಿಚ್ ಮಾಡಿದೆ. ಜಸ್ಟು ಬ ಬೆಣ್ಣೆ ಹಾಕಿಬಿಟ್ಟು ಸ್ವಲ್ಪ ಕ್ಯಾಪ್ಸಿಕಮ್ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಮಾಡಿಕೊಂಡು ಆನಂತರ ಕ್ಯಾರೆಟ್ ತುರಿ ಜೊತೆಗೆ ಟೊಮೆಟೊ ಹಾಕಿ ಫ್ರೈ ಮಾಡಿ ಲಾಸ್ಟಲ್ಲಿ ಇನ್ನೇನು ಗ್ಯಾಸ್ ಆಫ್ ಮಾಡ್ತೀವಿ ಅನ್ಬೇಕಾದ್ರೆ ನಾನು ಪನ್ನೀರ್ ಹಾಕಿದ್ದು. ಇದಕ್ಕೆ ಮಸಾಲ ಅಂತ ಹೇಳಿ ನಾನು ಹಾಕಿದ್ದು ಸ್ವಲ್ಪ ಗರಂ ಮಸಾಲ ಪೌಡರು ಹಾಗೆ ಖಾರ ಪುಡಿ ಅಷ್ಟೇ, ಇನ್ನೇನು ಹಾಕೋಕ್ಕೋಗಿಲ್ಲ. ಮಯೋನೀಸ್ ಇದ್ದರೆ ಅದು ಹಾಕ್ಕೊಂಡ್ರೂ ಕೂಡ ಚೆನ್ನಾಗಿರುತ್ತೆ. ಬಟ್ ನನಗೆ ಇಲ್ಲಿ ಮಯೋನೀಸ್ ಖಾಲಿಯಾಗಿತ್ತು, ಜೊತೆಗೆ ಟೊಮೆಟೊ ಕೆಚಪ್ ಕೂಡ ಖಾಲಿಯಾಗಿತ್ತು. ನಮ್ಮನೆಯವ್ರು ಯಾಕೋ ಈ ನಡುವೆ ಮಯೋನೀಸ್ ಎಲ್ಲ ತರಬೇಡ, ಅದು ಮಕ್ಳಿಗಷ್ಟು ತಿನ್ನಿಸೋದು ಒಳ್ಳೇದಲ್ಲ, ಬೇಕಾದ್ರೆ ಮನೇಲೇ ಫ್ರೆಶ್ ಕ್ರೀಮ್ ನೀನೇ ಮಾಡಿಬಿಟ್ಟು ಬೇಕಾದ್ರೆ ಕೊಡು, ಹಾಲಿನ ಕೆನೆ ಏನು ತೆಗ್ದಿರ್ತೀಯ ಅದರಲ್ಲೇ ಕ್ರೀಮ್ ಮಾಡಿಬಿಟ್ಟು ಕೊಡು ಬೇಕಾದ್ರೆ ಮಕ್ಕಳಿಗೆ, ತರಬೇಡ ಅಂತ ಹೇಳ್ತಿದ್ರು. ಹಾಗಾಗಿ ಇವಾಗ ತಂದೇ ಇಲ್ಲ. ಬಟ್ ಇದಕ್ಕೆಲ್ಲ ಸ್ಯಾಂಡ್ವಿಚ್ಗೆಲ್ಲ ಅಂದರೆ ಸ್ವಲ್ಪ ಮಯೋನೀಸ್ ಹಾಕಿದರೆ ಟೇಸ್ಟು, ಅಥವಾ ಕೆಚಪ್ ಆದರೂ ಹಾಕಿದ್ರೆ ಚೆನ್ನಾಗಿರುತ್ತೆ. ನನಗೆ ಎರಡೂ ಮನೇಲಿ ಖಾಲಿಯಾಗಿದ್ದರಿಂದ ಅದು ಏನಿತ್ತು ಅಷ್ಟೇ ಸ್ಟಫಿಂಗ್ನ ಹಾಕಿ ಮಾಡಿ ಕೊಟ್ಟೆ, ಚೆನ್ನಾಗಿತ್ತು. ಆದರೂ ಕೂಡ ಏನು ಚೆನ್ನಾಗಿಲ್ಲ ಅನ್ನೋ ಥರ ಏನಿರಲಿಲ್ಲ, ಚೆನ್ನಾಗಿತ್ತು. ಪನ್ನೀರು ಹಾಕಿದ್ರಿಂದ ಟೇಸ್ಟು ಬೇರೆ ಥರನೇ ಕೊಡ್ತಾಯಿತ್ತು. ಇದಿಷ್ಟು ಮಧ್ಯಾಹ್ನಕ್ಕೆ ಮಾಡ್ಕೊಂಡಿದ್ದಂಥದ್ದು. ಕೆಲವೊಂದು ಟೈಮಲ್ಲಿ ನಮ್ಮ ಮನೇಲಿ ಒಂಥರ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಎಲ್ಲನೂ ಕೂಡ ಮನೆಯವ್ರು ಏನಾದರೂ ಊಟಕ್ಕಿಲ್ಲ ಅಂತಂದರೆ ತುಂಬ ಸಿಂಪಲ್ಲಾಗಿ ಮುಗಿಸ್ಕೊಂಬಿಡ್ತೀವಿ ನಾವು. ಮಕ್ಕಳು ಅಂತಂದರೆ ನಮಗೇನು ಇದೇ ಮಾಡಬೇಕು ಅನ್ನೋದಿರೋದಿಲ್ಲ. ಬಟ್ ನಮ್ಮ ಮನೆಯವ್ರು ಏನಾದರೂ ಊಟಕ್ಕೆ ಬರ್ತಾರೆ ಅಥವಾ ತಿಂಡಿಗಿರ್ತಾರೆ ಹೀಗೆ ಅಂತಂದರೆ ಪರ್ಟಿಕ್ಯುಲರಾಗಿ ನಾವು ಅವ್ರು ಹೇಳ್ದಾಗೆ ಮಾಡಬೇಕಾಗತ್ತೆ. ಯಾಕಂದರೆ ಅವರಿಗೆ ವಾರಕ್ಕೆ ಇಂತಿಂಥ ತರಕಾರಿಗಳು ಇರಲೇಬೇಕು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ತಿಂಡಿ ಆಗಲೇಬೇಕಾಗತ್ತೆ. ಇಲ್ಲಾಂದರೆ ನಂದು ನನ್ನ ಮಕ್ಕಳು ಮೂರೇ ಜನದಂದರೆ ಇಷ್ಟೇ ಊಟ ತಿಂಡಿ ಅನ್ನೋ ಥರ ನಾವು ಮಾಡುವಂಥದ್ದು.
ನಿಮಗೂ ಕಟ್ ಮಾಡ್ಕೊತೀರಮ್ಮ?
ನಾನೇನು ಕಟ್ ಮಾಡ್ಕೊಡಲ್ಲ, ನಾನು ಹಾಗೆ ತಿಂತೀನಿ. ಇನ್ನು ಸ್ಟಫಿಂಗ್ ಇದೆ, ಇನ್ನೂ ಹಾಕೋಬಹುದು ಒಂದು ಬ್ರೆಡ್ ಬೇಕಾದರೆ.
ಇವತ್ತು ನಮ್ಮ ಊಟ ಸ್ಯಾಂಡ್ವಿಚ್. ಅವರಪ್ಪ ಊಟಕ್ಕಿಲ್ಲ, ಬರೀ ಮಕ್ಕಳು ನಾವು ಅಷ್ಟೇ. ಹಾಗಾಗಿ ಮೊಸರನ್ನ ಮಾಡೋಣ ಅಂದ್ಕೊಂಡವಳು, ಬೇಡ ಆತ ಇದನ್ನೇ ತಿನ್ನೋಣ. ನಮ್ಮ ಚಿಂಟು ಬೇರೆ ಬೆಳಗ್ಗೆಯಿಂದ ಸ್ಯಾಂಡ್ವಿಚ್ ಸ್ಯಾಂಡ್ವಿಚ್ ಸ್ಯಾಂಡ್ವಿಚ್, ಅವನಿಗೋಸ್ಕರ ಸ್ಯಾಂಡ್ವಿಚ್.
ಹ್ಞೂ, ಏನು ಮಾಡ್ತಿದ್ದೀರ? ಕಡಿಮೆ.
ಓಕೆ, ಫೈನಲಿ ನಮ್ಮ ಚಿಂಟು ರೆಡಿ, ಫುಲ್ಲು ರೆಡಿಯಾಗಿ ಕೂತಿದ್ದಾರೆ. ಪಾಪ ಇವತ್ತು ಎಷ್ಟೊಂದು ಕೆಲಸ ಬೇರೆ ಮಾಡಿದ್ದಾರೆ. ಅಕ್ಕ ತಮ್ಮ ಇಬ್ಬರು ಇವತ್ತು ಒಂದು ದೊಡ್ಡ ಕೆಲಸ ಮಾಡಿದ್ದಾರೆ. ಏನು ಕೆಲಸ ಹೇಳಪ್ಪ?
ನಾ ಕಸ ಗುಡಿಸಿ ಮನೆ ಒರ್ಸೋದು.
ಅಕ್ಕ ತಮ್ಮ ಇಬ್ಬರು ಸೇರ್ಕೊಂಡು ಇವತ್ತು ಮಾಡಿರುವಂಥ ಕೆಲಸ ಇದು. ನೀವು ಅನ್ಕೊಬೋದು ಸುಷ್ಮಾ ಏನು ಮಾಡ್ತಾಯಿದ್ರು, ಅಕ್ಕ ತಮ್ಮ ಇಬ್ಬರು ಈ ಕೆಲಸ ಮಾಡ್ತಿದ್ರೆ ನೀವೇನು ಮಾಡ್ತಿದ್ರಿ ಸುಷ್ಮಾ ಅಂತ ಕೇಳ್ಬೋದು. ನಾನು ಫುಲ್ಲು ಕೊರಿಯರ್ ಕೆಲಸದಲ್ಲಿದ್ದೆ, ಕೊರಿಯರ್ ಪ್ಯಾಕಿಂಗಲ್ಲಿ ಕೆಲಸದಲ್ಲಿದ್ದೆ. ನಮ್ಮ ಮನೆಯವ್ರು ಇವತ್ತು ಸ್ವಲ್ಪ ಹೊರಗಡೆ ಹೋಗಿದ್ದಾರೆ, ಹಾಗಾಗಿ ಆ ಕೆಲಸ ನನಗೆ ಬಿತ್ತು. ಅವ್ರು ಅಂತ ಇದ್ದೆ, ಪಾಪ ನನ್ನ ಮಕ್ಕಳು ಇಬ್ಬರೇ, ಅಮ್ಮ ನಾವೇ ಕಸ ಗುಡಿಸಿ ಒರೆಸ್ಕೊತೀವಿ ಅಂತ ಏನೋ ಅವ್ರ ಕೈಗೆ ಹೇಗೆ ಅನ್ಸುತ್ತೋ ಹಾಗೆ ಗುಡಿಸಿ ಒರೆಸ್ಕೊಂಡೆಲ್ಲ ಆಗಿದೆ. ಹಾಂ, ಈಗ ನಮ್ಮ ಕೆಲಸ ಬಂದು ಚೈತುಗೆ ತಲೆ ಬಾಚ್ತಾ ಇದ್ವಿ. ಸುಮಾರು ಜನ ಕೇಳ್ತಾ ಇದ್ರಿ, ಸುಷ್ಮಾ ಈಗ ಹೇಗಿದೆ ಡ್ಯಾಂಡ್ರಫ್ ಎಲ್ಲ ಚೈತುದು, ಹೇರ್ಸ್ಗೆ ಯೂಸ್ ಮಾಡ್ತಾ ಇದ್ದೀರಾ ಈಗಲೂ ಅಂತ. ನೋಡ್ಬೋದು, ಒಂದು ಚೂರೂ ಡ್ಯಾಂಡ್ರಫ್ ಇಲ್ಲ. ಈಗ ತೋರಿಸ್ತೀನಿ, ನೋಡ್ಬೋದು ಹೇಗಿದೆ ಅಂತ. ಅವಳ ಬುರುಡೆ ಹಿಂಗೆ ಕಾಣಿಸ್ತಾ ಇದೆ, ಅಲ್ಲೂ ಡ್ಯಾಂಡ್ರಫ್ ಇಲ್ಲ. ಬಟ್ ವೀಕ್ಲಿ ಒನ್ಸ್ ಇವಾಗ ಹಾಕ್ತಾಯಿದ್ದೀನಿ, ಡ್ಯಾಂಡ್ರಫ್ ಅನ್ನೋದೇ ಇಲ್ಲ ಈಗ, ಸ್ವಲ್ಪನೂ ಡ್ಯಾಂಡ್ರಫ್ ಇಲ್ಲ ಇವಾಗ. ಆಗಂತೂ ಒಬ್ಬ ಇಡೀ ಬುರುಡೆ ಆದ ಬುರುಡೆ ಎಲ್ಲ ಡ್ಯಾಂಡ್ರಫ್ ಡ್ಯಾಂಡ್ರಫ್ ಅನ್ನೋ ಥರ ಇತ್ತು. ಬಟ್ ಈಗಲೂ ಕೂಡ ನಾನು ಅವಳಿಗೆ ಅದೇನು ಆಯಲ್ ಇದೆ, ಏನದು, ಹೌದು ಆಯಲ್ ಅದು
ಹಾಂ, ಡ್ಯಾಂಡ್ರ ಆಯಿಲ್ ಮತ್ತು ಟೀ ಟ್ರೀ ಆಯಿಲ್ ಎರಡು ಮಿಕ್ಸ್ ಮಾಡಿ ಇವತ್ತಿಗೂ ಹಾಕ್ತಾಯಿದ್ದೀನಿ. ಜೊತೆಗೆ ಅದು ಹಾಕಿದಾಗ ಮಾತ್ರ ಒಂದು ಶಾಂಪೂ ಏನು ಕೊಟ್ಟಿದ್ದಾರೆ ಆ ಶಾಂಪೂನ ಯೂಸ್ ಮಾಡ್ತಾಯಿದ್ದೀನಿ ಅಷ್ಟೇ. ವಾರಕ್ಕೆ ಒಂದಿನ ಮಿಸ್ ಮಾಡದೆ ಹಾಕ್ತಾಯಿದ್ದೀನಿ. ಮತ್ತು ಕೊಕೊನಟ್ ಆಯಿಲ್ನ ಕಂಪ್ಲೀಟ್ ಸ್ಟಾಪ್ ಮಾಡಿದ್ದೀನಿ. ಬರೀ ಹೇರ್ಸ್ ಮಾತ್ರ ಈ ಕಡೆಗೆ ಹಿಂಗೆ ಮಾತ್ರ ಕೊಕೊನಟ್ ಆಯಿಲ್ ಹಚ್ಕೊತೀನಿ. ಯಾಕೆ ಅವಳಿಗೆ ಬಾದಾಮಿ ಎಣ್ಣೆ ಹಾಕ್ತಾಯಿದ್ರೆ ಕೂದಲು ಸ್ವಲ್ಪ ರಫ್ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಅದಕ್ಕೆ ಬರೀ ಸ್ಕ್ಯಾಲ್ಪ್ ಎಲ್ಲ ಏನಿದೆ ಬುರುಡೆ ಬುರುಡೆಗೆ ಮಾತ್ರ ಬಾದಾಮಿ ಎಣ್ಣೆ ಹಾಕಿ ಇನ್ನಾದಷ್ಟು ಕೂದಲಿಗೆಲ್ಲ ಕಂಪ್ಲೀಟು ಇಲ್ಲಿಂದ ಆಚೆಗೆ ಇಲ್ಲಿಂದ ಆಚೆಗೆ ಇಷ್ಟಕ್ಕೆ ಕೊಬ್ಬರಿ ಎಣ್ಣೆ ಹಾಕ್ತಾ ಇರುವಂಥದ್ದು. ಇವಾಗ ದೇವಸ್ಥಾನಕ್ಕೆ ಹೊರಡಬೇಕು, ಶನಿಮಾತ್ಮನ ದೇವಸ್ಥಾನಕ್ಕೆ. ಹಾಗಾಗಿ ಎಲ್ಲರೂ ತಲೆ ಸ್ನಾನ ಮಾಡಿದ್ವಿ. ನಮ್ಮ ಹುಡುಗ ಅಂತೂ ಆಲ್ರೆಡಿ ರೆಡಿಯಾಗಿ ಕೂತಿದ್ದಾರೆ. ನಾನು ಇವಾಗ ಚೈತು ತಲೆ ಬಾಚ್ಬಿಟ್ಟು ನಾನು ಸ್ವಲ್ಪ ಮುಖಕ್ಕೆ ಕ್ರೀಮು ಪೌಡ್ರು ಏನೂ ಹಾಕಿಲ್ಲ ಫ್ರೆಂಡ್ಸ್. ಸ್ನಾನ ಮಾಡ್ಕೊಂಡು ಬಂದು ಕೊರಿಯರ್ನವ್ರಿಗೆ ಕೊಡಬೇಕಾಗಿತ್ತು, ತೊಗೊಂಡು ಹೋಗಿ ಎಲ್ಲನೂ ಕೊಟ್ಟು ಎಲ್ಲ ಮಾಡಿದ್ದಾಯಿತು ಅಷ್ಟೇ. ಇವಾಗ ಇವ್ರಿಗೆ ತಲೆ ಬಾಚ್ಬಿಟ್ಟು ನಾನು ಸ್ವಲ್ಪ ಕ್ರೀಮು ಪೌಡ್ರು ಒಂಚೂರು ಹಾಕ್ಕೊಂಡು ಹೂವು ತೊಗೊಂಬಂದು, ಹೂವು ತರಬೇಕು, ಹೂವು ಖಾಲಿಯಾಗಿದೆ, ತಂದು ಪೂಜೆ ಮಾಡಿ ದೇವಸ್ಥಾನಕ್ಕೆ ಹೋಗೋದು ಅಲ್ವಾ. ಇವತ್ತು ಶನಿಮಾತ್ಮ ದೇವಸ್ಥಾನದಲ್ಲಿ ಪೂಜೆನೂ ಕೂಡ ಇರ್ಬೋದು. ಏನಿಲ್ಲ ಕೂಮೆಲ್ಲೋಯ್ತು.
ಸುಮಾರು ಜನ ಕೇಳ್ತಾನೆ ಇದ್ರಿ ಚೈತನ್ಯದು ಹೇರ್ ಇವಾಗ ಯಾವ ರೀತಿಯಾಗಿದೆ, ಡ್ಯಾಂಡ್ರಫ್ ಕಂಟ್ರೋಲ್ ಆಗಿದೆಯಾ, ಈಗಲೂ ನೀವು ಕೂಡ ಅದೇ ಪ್ರಾಡಕ್ಟ್ನ ಯೂಸ್ ಮಾಡ್ತಿದ್ದೀರಾ ಅಂತ. ಹೌದು, ಈಗಲೂ ಕೂಡ ನಾನು ಅದೇ ಆಯುರ್ವೇದಿಕ್ ಲಾಸ್ಟು ಯಾವಾಗಲೂ ಒಂದ್ಸರಿ ಬ್ಲಾಗಲ್ಲಿ ಶೇರ್ ಮಾಡಿದ್ದೆ, ಅದನ್ನು ಆಯಿಲ್ನ ಇವಾಗ ವೀಕ್ಲಿ ಒನ್ಸ್ ಹಾಕ್ತಾಯಿದ್ದೀನಿ. ಮೊದಲೆಲ್ಲ ವೀಕ್ಲಿ ಟೂ ಟೈಮ್ಸ್ ಹಾಕ್ತಾಯಿದ್ದೆ, ಸ್ಟಾರ್ಟಿಂಗೆಲ್ಲ ತ್ರೀ ಟೈಮ್ಸ್, ಈಗ ಟೂ ಟೈಮ್ಸ್, ಈಗ ಒನ್ ಟೈಮ್ ಅನ್ನೋ ಥರ ಅವಳಿಗೆ ಯೂಸ್ ಮಾಡ್ತಾಯಿದ್ದೀನಿ. ಡ್ಯಾಂಡ್ರಫ್ ಕಂಪ್ಲೀಟ್ ಹೋಗಿದೆ. ಬಟ್ ಏನು ಅಂತಂದರೆ ಡಾಕ್ಟರ್ ಹೇಳ್ತಾರೆ ಕೆಲವೊಂದು ಟೈಮಲ್ಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗಲೂ ಕೂಡ ಈ ಥರ ಡ್ಯಾಂಡ್ರಫ್ ಆಗತ್ತೆ, ಬರೀ ಸ್ವೆಟ್ ಆಗೋದಕ್ಕೆ ಅಲ್ಲ, ಈಗ ನ್ಯಾಚುರಲ್ ಅದು ಅಂತ ಅವರು ಹೇಳಿರೋದ್ರಿಂದ ನಾನು ವೀಕ್ಲಿ ಒನ್ಸ್ ಮಾತ್ರ ಮಿಸ್ ಮಾಡದೆ ಹಾಕ್ತಾಯಿದ್ದೀನಿ. ಪ್ರತಿ ಶನಿವಾರ ಮಿಸ್ ಮಾಡದೆ ಶನಿಮಾತ್ಮನ ದೇವಸ್ಥಾನಕ್ಕಂತೂ ಬರ್ತಾನೆ ಇರ್ತೀವಿ ಮಕ್ಕಳು ನಾವು ಎಲ್ಲರೂ ಕೂಡ. ನಮ್ಮ ಮನೆಯವರು ಅಪರೂಪ, ಅವ್ರದ್ದೇನಿಲ್ಲ, ನಾವು ಮಾತ್ರ ಮಿಸ್ ಇರೋದಿಲ್ಲ. ಇವತ್ತು ಶನಿಮಾತ್ಮನ ದೇವಸ್ಥಾನದಲ್ಲಿ ಪೂಜೆನೂ ಕೂಡ ಇತ್ತು. ಆಲ್ಮೋಸ್ಟ್ ಎಲ್ಲ ದೇವಸ್ಥಾನದಲ್ಲೂ ಟ್ವೆಂಟಿ ತರ್ಡ್ ಅನಿಸುತ್ತೆ, ಟ್ವೆಂಟಿ ತರ್ಡು ವಿಶೇಷವಾದಂಥ ಪೂಜೆ ಇತ್ತು ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಊರಲ್ಲೂ ಕೂಡ ಅಮ್ಮ ಶನಿಮಾತ್ಮನ ದೇವಸ್ಥಾನದಲ್ಲಿ ಪೂಜೆ ಇದೆ ಅಂತ ಹೇಳ್ತಾಯಿದ್ರು. ಹಾಗಾಗಿ ದೇವಸ್ಥಾನ ಅಂತೂ ತುಂಬ ಚೆನ್ನಾಗಿ ಅಲಂಕಾರ ಆಗಿತ್ತು. ನಾವು ಹೋಗಿದ್ದು ಸಂಜೆ ಇದ್ದಿದ್ದರಿಂದ ಪೂರ್ತಿ ಹೂವು ಎಲ್ಲ ಬಾಡೋಗಿತ್ತು. ಬಟ್ ಎಲ್ಲ ಲೈಟಿಂಗ್ಸ್ ಆಗ್ಬೋದು, ಹೂವು ಆಗ್ಬೋದು, ದೇವಸ್ಥಾನದಲ್ಲಿ ಜನ ಆಗ್ಬೋದು, ಹಬ್ಬ ತುಂಬ ಜನ ಇದ್ದರು. ನಮ್ಮ ಚಿಂಟು ಬಂದಾಗೆಲ್ಲ ಪ್ರಸಾದ ಅನ್ನೋ ಥರ ಸಿಗ್ತಾ ಇರುತ್ತೆ. ಅವ್ನು ಅದೇ ಹೇಳ್ತಾನೆ, ನಾನು ಎಲ್ಲೋದ್ರೂ ನಂಗೆ ಪ್ರಸಾದ ಸಿಗುತ್ತೆ ಅಮ್ಮ ಅಂತ. ಅವ್ನಿಗಿಷ್ಟ ಆಗುವಂಥ ಕಾಳು ಉಸ್ಲಿನೇ ಕೂಡ ಇತ್ತು, ಪ್ರಸಾದ ತೊಗೊಂಡ್ವಿ. ಆಮೇಲೆ ನಮ್ಮ ಚಿಂಟು ಅಂತೂ ಹೇಳೋದು ಬೇಡ, ಅವ್ನು ಯಾವುದಕ್ಕೂ ಸಂಕೋಚ ನಾಚಿಕೆ ಏನೂ ಪಡ್ಕೊಳ್ಳೋದಿಲ್ಲ. ದೇವ್ರದ್ದು ಏನೇ ಕೊಟ್ಟರು ಕಿವಿಗೆ, ಎರಡೂ ಕಿವಿಗೂ ಒಂದೊಂದ್ಸರಿ ಹೂ ಇಟ್ಕೊತಾನೆ. ಅಲ್ಲಿ
ದೇವಸ್ಥಾನದಿಂದ ಸುಮಾರು ಒಂದು ಕಿಲೋಮೀಟ್ರ್ ಅಥವಾ ಅರ್ಧ ಕಿಲೋಮೀಟ್ರ್ ಹೆಚ್ಚೆ ಅಂತ ಹೇಳ್ಬೋದು. ವೆಹಿಕಲ್ಸು
ನಿಂತಿರೋ ಅಂಥದ್ದು. ಎಲ್ಲೂ ಪಾರ್ಕಿಂಗ್ ಇಲ್ಲ, ಅಷ್ಟು ಫುಲ್ಲು ರಶ್ಶು ಪಾರ್ಕಿಂಗ್ ಜಾಗನೂ. ದೇವಸ್ಥಾನ ಬಿಟ್ಟು ಒಂದು ಕಿಲೋಮೀಟ್ರಷ್ಟು ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ. ಅಷ್ಟು ದೂರ ನಮ್ಮ ಒಂದು ಟೂ ವೀಲರ್ ನಿಂತಿರುವಂಥದ್ದು. ದೇವಸ್ಥಾನದಿಂದ ಬರೋಷ್ಟರಲ್ಲಿ ಟೈಮ್ ಆಗೋದು, ಯಾಕೆಂತಂದರೆ ಹೆವಿ ಟ್ರಾಫಿಕ್ ಜಾಮ್ ಜೊತೆಗೆ ವೆಹಿಕಲ್ಸ್ಗಳ್ದು ಬಹಳ ಹಿಂಸೆ ಆಯಿತು. ಜನ ಎಲ್ಲ ತುಂಬ, ಅದು ದೇವಸ್ಥಾನನೂ ಕೂಡ ತುಂಬ ದೊಡ್ಡದು ಅನ್ನೋಂಗಿಲ್ಲ, ಅಥವಾ ವೆಹಿಕಲ್ಸ್ ಎಲ್ಲ ನಿಲ್ಸೋದಕ್ಕೂ ಜಾಗ ಇಲ್ಲ ಅನ್ನೋ ಥರ ಇಲ್ಲ, ಎಲ್ಲ ರೋಡಲ್ಲೇ ಹಾಗೆ ನಿಲ್ಸ್ಕೋಬೇಕಲ್ಲ. ಸ್ವಲ್ಪ ತಡ ಆಗೋಯಿತು ಮನೆಗೆ ಬರೋಷ್ಟರಲ್ಲಿ. ಬರೋಷ್ಟರಲ್ಲಿ ಆಲ್ರೆಡಿ ಮನೆಯವರು ಕೂಡ ಬಂದಿದ್ದರು. ಇನ್ನೇನು ಅಡುಗೆ ಮಾಡಬೇಕಾಗಿತ್ತು, ಬೇಗ ಬೇಗ ಅಡುಗೆ ಮಾಡೋಣ ಅಂತ ಹೇಳಿ ಇವಾಗ ಮಧ್ಯಾಹ್ನ ಅಂತೂ ಏನೂ ಮಾಡಿಲ್ಲ, ಬೆಳಗ್ಗೆ ಏನೂ ಮಾಡಿಲ್ಲ, ಈಗ ಏನಾದರೂ ಮಾಡೋಣ ಅನ್ಕೊತಾ ಇದ್ದೆ. ಬಟ್ ಫ್ರಿಜ್ಜಲ್ಲಿ ಇರುತ್ತಲ್ವ ಸಣ್ಣ ಪುಟ್ಟ ಉಳ್ದಿರೋ ಗೊಜ್ಜು ಏನಾದರೂ, ಅಂದರೆ ಟೊಮೆಟೊ ಚಿತ್ರಾನ್ನ ಸ್ವಲ್ಪ ಗೊಜ್ಜು ಉಳಿದಿತ್ತು, ಹೀಗೆ ಟೊಮೆಟೊ ಸಾಂಬಾರು ಕೂಡ ಎಲ್ಲ ಸ್ವಲ್ಪ ಇತ್ತು, ಸ್ವಲ್ಪ ಸ್ವಲ್ಪ ಮಾಡಿದ್ದಿತ್ತು. ಹಾಗೆ ನಾನೇನಂದರೆ ಒನ್ ಟೈಮ್ಗೆ ಏನಕ್ಕಾದ್ರೂ ಆಗುತ್ತೆ ಅಂತ ಇಟ್ಟಿದ್ದೆ. ಅಂದರೆ ನಾನು ಯಾವುದೂ ಕೂಡ ಅಷ್ಟೇ ತ್ರೀ ಡೇಸ್ ಫೋರ್ ಡೇಸ್ ಆ ಥರದ್ದೆಲ್ಲ ಸಾಂಬಾರೆಲ್ಲ ಏನೂ ಇಟ್ಟಿರೋದಿಲ್ಲ. ಜಸ್ಟ್ ಒನ್ ಡೇ ಏನಾದರೂ ಆಗಿರೋಂಥದ್ದು. ನಮ್ಮನೇಲಿ ಇವತ್ತು ಮಾಡಿದ್ದು ನಾಳೆ ತಿನ್ನೋದಕ್ಕೆ ಸ್ವಲ್ಪ ರಾಗ ಆಡ್ತಾರೆ ನಮ್ಮ ಮನೆಯವರು, ಹಾಗಾಗಿ ಅವ್ರಿಗೆ ಬಿಸಿದು ಮಾಡಿಕೊಡ್ತೀನಿ. ಕೆಲವೊಂದು ಟೈಮಲ್ಲಿ ಏನಾಗುತ್ತೆ, ಅದು ನಂಗೆ ಸಾಂಬಾರು ತುಂಬ ಇಷ್ಟ ಆಗುವಂಥ ಸಾಂಬಾರು ಏನಾದರೂ ಇರುತ್ತೆ, ಟೇಸ್ಟ್ ತುಂಬ ಚೆನ್ನಾಗಿದೆ ಅನ್ನೋಂಥವು, ಅಂಥವು ಮಾತ್ರ ಇಟ್ಕೊತೀನಿ. ಕೆಲವೊಂದು ಇಷ್ಟ ಆಗಿಲ್ಲ ಅಂತಂದರೆ ಆಚೆ ಚೆಲ್ಬಿಡೋದು ಅಷ್ಟೇ. ಹಾಗಾಗಿ ಅದನ್ನೇ ಎಲ್ಲ ಮೇಂಟೈನ್ ಮಾಡೋಣ ಅಂತ ಏನೂ ಮಾಡೋಕ್ಕೆ ಹೋಗಲಿಲ್ಲ ಇವಾಗ.
ಓಕೆ ಫ್ರೆಂಡ್ಸ್, ಇವತ್ತು ಅಡುಗೆನೂ ಏನೂ ಇಲ್ಲ, ತುಂಬ ಸಿಂಪಲಾಗಿ ಮುಗಿಸ್ತಾ ಇದ್ದೀನಿ. ಸ್ವಲ್ಪ ಬೆಂಡೆಕಾಯಿ ಹುಳಿ ಇದೆ, ಆಮೇಲೆ ಎಂಥ ಟೊಮೆಟೊ ಚಿತ್ರಾನ್ನ ಗೊಜ್ಜು ಒಂದು ಸ್ವಲ್ಪ ಇದೆ, ಹಾಗಾಗಿ ಅವೇ ಎಲ್ಲ ಖಾಲಿ ಆಗಲಿ. ಹಾಗೆ ಮಜ್ಜಿಗೆ, ಆಮೇಲೆ ಸ್ವಲ್ಪ ಸಾಂಬಾರು, ಟೊಮೆಟೊ ಸಾಂಬಾರು ಒಂದು ಸ್ವಲ್ಪ ಇತ್ತು, ಜೊತೆಗೆ ಒಂದು ಸ್ವಲ್ಪ ಸೈಡ್ಗೆ ಇವ್ರಿಗೆ ಬಜ್ಜಿ.
ಕೆಲವೊಂದು ದಿನದಲ್ಲಿ ಈ ಥರ ಇರುತ್ತೆ, ಇರೋದನ್ನೇ ಮೇಂಟೈನ್ ಮಾಡಿಕೊಂಡು ಅದನ್ನೆಲ್ಲ ಖಾಲಿ ಮಾಡೋಣ ಅಂತ ಹೇಳಿ ಏನೂ ಮಾಡೋದು ಇರೋದಿಲ್ಲ. ಬಟ್ ಸ್ನೈ ಸೈಡ್ಗೆ ಸ್ನ್ಯಾಕ್ಸ್ ಅಂತ ಅವ್ರಿಗೆ ಏನಾದರೂ ಬೇಕಾಗುತ್ತೆ ಈ ಥರ ಏನಾದರೂ ಕೊಟ್ಟಾಗ, ಹಾಗಾಗಿ ಬಜ್ಜಿ ಮಾಡಿಕೊಡೋವಂಥದ್ದು. ಫಸ್ಟ್ ಅಂದ್ಕೊಂಡಿದ್ದು ನಾನು ಹೂಕೋಸಿಂದು ಮಾಡಿಕೊಡೋಣ ಅಂತ, ಆಮೇಲೆ ಬೇಡ ಬಿಡೋತ್ತ ಹೂಕೋಸು ಬದಲು ಕ್ಯಾಪ್ಸಿಕಮ್ ಇದೆಯಲ್ಲ ಅದನ್ನೇ ಬಜ್ಜಿ ಮಾಡೋಣ, ಸ್ವಲ್ಪ ಪಕೋಡ ಥರ ಬೇಕಾದ್ರೆ ಆನಿಯನ್ ಹಾಕಿ ಮಾಡಿಕೊಡೋಣ, ಗೋಬಿ ಮಂಚೂರಿ ಮಾಡಿಕೊಟ್ರಾಯ್ತು ಹೂಕೋಸಲ್ಲಿ ಅಂತೇಳಿ ಅದನ್ನು ಎತ್ತಿಟ್ಟು ಕ್ಯಾಪ್ಸಿಕಮ್ ಬಜ್ಜಿ ಮಾಡಿಕೊಟ್ಟೆ. ಈಗ ಅಪ್ಪ ಮಕ್ಕಳೆಲ್ಲ ಕೂಡ ಊಟ ಕೂತಿದ್ದಾರೆ, ಬಟ್ ನಾನು ಮಾತ್ರ ಊಟ ಮಾಡ್ತಾಯಿಲ್ಲ. ನನಗೇನಂತಂದರೆ ರೈಸೆಲ್ಲ ಅಷ್ಟು ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ, ಜಾಸ್ತಿ ರೈಸ್ ಇಷ್ಟ ಪಡೋದಿಲ್ಲ. ಬೆಳಗ್ಗೆನೂ ಕೂಡ ನನಗೆ ಮುದ್ದೆ ತಿಂದಿದ್ದಂಥದ್ದು, ಆಮೇಲೆ ಬ್ರೆಡ್ಡು, ಆಮೇಲೆ ಹಾಲು ದೇವಸ್ಥಾನದಲ್ಲಿ, ಮತ್ತು ಅದು ಕಡಲೆ ಹುಸ್ಲಿ, ಆ ನಂತರ ಬಂದು ಇವಾಗ ಮನೇಲಿ ಬಜ್ಜಿ ಮಾಡ್ಬೇಕಾದ್ರೆ ಒಂದೆರಡು ತಿಂದಿದ್ದೆ. ಹಿಂಗೆಲ್ಲ ಇರ್ಬೇಕಾದ್ರೆ ಮತ್ತೆ ರೈಸು ಒಂಥರ ಹೆವಿ ಫುಡ್ ಅನ್ನೋ ಥರ ಆಗಿಬಿಡುತ್ತೆ. ಹಾಗಾಗಿ ನನಗೆ ಊಟ ಬೇಡ ಅಂತ ಹೇಳಿ ನಾನು ಮಾಲ್ಟ್ ಮಾಡಿಕೊಂಡೆ. ಒಂದು ಮಗ್ ಪೂರ್ತಿ ನಾನು ಮಾಲ್ಟ್ ಕುಡಿದ್ರೆ ನನಗೆ ಕಂಪ್ಲೀಟ್ ಹೊಟ್ಟೆ ತುಂಬ್ದಂಗೆ ಇರುತ್ತೆ, ಕಣ್ಣು ತುಂಬ ನಿದ್ದೆ ಬರುತ್ತೆ. ಹಾಗಾಗಿ ಒಂದು ಮಗ್ಗಷ್ಟು ಮಾಲ್ಟ್ ಮಾಡಿಕೊಂಡು ಒಂದೆರಡು ಬಜ್ಜಿ ಇಟ್ಕೊಂಡೆ, ಯಾಕಂದರೆ ನೋಡ್ತಾ ಇದ್ದರೆ ಸುಮ್ಮನೆ ಅಂತಿರೋಕ್ಕಾಗಲ್ಲ. ಹಾಗಾಗಿ ಒಂದು ಕ್ಯಾಪ್ಸಿಕಮ್ ಬಜ್ಜಿ, ಒಂದು ಆನಿಯನ್ ಬಜ್ಜಿ ಮಾ ಇಟ್ಕೊಂಡು ಸೌತೆಕಾಯಿ ಪೀಸಸ್. ಇದಿಷ್ಟು ನನ್ನ ಊಟ ರಾತ್ರಿ ಆಗಿತ್ತು. ಅಪ್ಪ ಮಕ್ಕಳೆಲ್ಲ ಇವಾಗ ಮೂವಿ ನೋಡ್ತಾ ಊಟ ಮಾಡ್ತಿದ್ದಾರೆ. ಹೀಗಿತ್ತು ಇವತ್ತಿನ ಡೇ ವ್ಲಾಗ್, ನನ್ನ ಡೈಲಿ ರೊಟೀನ್ ಅಂತ ಹೇಳ್ತಾ ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends, thank you for watching, bye bye.